ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಸ್ವಾತಂತ್ರ್ಯ ದಿನದ ಬಗ್ಗೆ ಕೆಲವು ನುಡಿಮುತ್ತುಗಳನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಮತ್ತು ಏನಾದರೂ ಹೇಳಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ ಮತ್ತು ಲೈಕ್ ಕೊಡೋದನ್ನು ಮರೆಯಬೇಡಿ ಮತ್ತು ದಯವಿಟ್ಟು ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಸ್ವಾತಂತ್ರ್ಯ ದಿನದ ಬಗ್ಗೆ ನುಡಿಮುತ್ತುಗಳು. 1. ಸ್ವಾತಂತ್ರ್ಯವನ್ನು ಪಡೆಯಲು ತ್ಯಾಗ ಬೇಕು, ಅದನ್ನು ಉಳಿಸಿಕೊಳ್ಳಲು ಜವಾಬ್ದಾರಿ ಬೇಕು. 2. ನಾವು ಇಂದು ಸ್ವಚ್ಛಂದವಾಗಿ ಉಸಿರಾಡುತ್ತಿದ್ದೇವೆ ಎಂದರೆ ಅದು ನಮಗಾಗಿ ಹೋರಾಡಿದವರ ತ್ಯಾಗದ ಫಲವಾಗಿದೆ. 3. ದೇಶಪ್ರೇಮ ಕೇವಲ ನುಡಿಯಾಗಿರದೆ ಅದು ನಮ್ಮ ನಡೆಯಾಗಬೇಕು. 4. ಸ್ವಾತಂತ್ರ್ಯ ದಿನ ಕೇವಲ ಸಂಭ್ರಮದ ದಿನವಲ್ಲ, ತ್ಯಾಗ ಬಲಿದಾನದ ಸ್ಮರಣೆಯ ದಿನವಾಗಿದೆ. 5. ಪ್ರತಿದಿನ ದೇಶದ ಒಳಿತಿಗಾಗಿ ಕೆಲಸ ಮಾಡುವುದು ನಿಜವಾದ ದೇಶಭಕ್ತಿಯಾಗಿದೆ. 6. ರಕ್ತದಿಂದ ಬರೆದ ಸ್ವಾತಂತ್ರ್ಯದ ಪುಟಗಳನ್ನು ನಿಷ್ಠೆಯಿಂದ ಕಾಪಾಡೋಣ. 7. ಸ್ವಾತಂತ್ರ್ಯ ಹೋರಾಟಗಾರರ ನಿಜವಾದ ಸ್ಮರಣೆ ಅವರ ಕನಸುಗಳನ್ನು ಸಾಕಾರಗೊಳಿಸುವುದಾಗಿದೆ. 8. ಕ್ಷಣ ಮಾತ್ರದಲ್ಲಿ ಹಾರಿಸುವ ಬಾವುಟವು ಅಥವಾ ಧ್ವಜವು ಸಾವಿರಾರು ದಿನಗಳ ತ್ಯಾಗದ ಫಲವಾಗಿದೆ. 9. ಬನ್ನಿ ನಾವೆಲ್ಲ ಸ್ವಾತಂತ್ರ್ಯ ಭಾರತದ ಪ್ರಜೆಗಳೆಂದು ಈ ದಿನ ಹೆಮ್ಮೆಯಿಂದ ಸಂಭ್ರಮಿಸೋಣ. ಬೋಲೋ ಭಾರತ್ ಮಾತಾ ಕಿ ಜೈ. ವೀಕ್ಷಕರೇ, ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.